ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ ಎಂಟು. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ಎಂಟು. ವಿವರಣೆ: ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಪ್ರಮುಖ ಯೋಧರ ಪಟ್ಟಿಯನ್ನು ದ್ರೋಣಾಚಾರ್ಯರಿಗೆ ತಿಳಿಸುತ್ತಿದ್ದಾನೆ. ದ್ರೋಣಾಚಾರ್ಯರು ಭೀಷ್ಮ, ಕರ್ಣ, ಕೃಪಾಚಾರ್ಯರು, ಅಶ್ವತ್ಥಾಮ, ವಿಕರ್ಣ ಮತ್ತು ಭೂರಿಶ್ರವನಂತಹ ಮಹಾನ್ ಯೋಧರು ತನ್ನ ಸೇನೆಯಲ್ಲಿದ್ದಾರೆ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ. ಇವರೆಲ್ಲರೂ ಯುದ್ಧದಲ್ಲಿ ಜಯಶೀಲರಾಗುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಎಂದು ದುರ್ಯೋಧನನು ಒತ್ತಿ ಹೇಳುತ್ತಿದ್ದಾನೆ. ಇಲ್ಲಿ ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಪ್ರಮುಖ ಯೋಧರ ಬಗ್ಗೆ ದ್ರೋಣಾಚಾರ್ಯರಿಗೆ ತಿಳಿಸುವ ಮೂಲಕ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬಲು ಪ್ರಯತ್ನಿಸುತ್ತಿದ್ದಾನೆ. ಸಾರಾಂಶ: ಈ ಶ್ಲೋಕವು ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಪ್ರಮುಖ ಯೋಧರ ಬಗ್ಗೆ ದ್ರೋಣಾಚಾರ್ಯರಿಗೆ ತಿಳಿಸುತ್ತಿರುವುದನ್ನು ತೋರಿಸುತ್ತದೆ. ಇದು ದುರ್ಯೋಧನನ ಆತ್ಮವಿಶ್ವಾಸವನ್ನು ತೋರಿಸುತ್ತದೆ ಮತ್ತು ತನ್ನ ಸೇನೆಯನ್ನು ಬಲಪಡಿಸುವ ಅವನ ಪ್ರಯತ್ನವನ್ನು ತೋರಿಸುತ್ತದೆ. ಇದು ಯುದ್ಧದಲ್ಲಿ ಕೌರವ ಸೇನೆಯ ಪ್ರಮುಖ ಪಾತ್ರಧಾರಿಗಳ ಪರಿಚಯವನ್ನು ನೀಡುತ್ತದೆ. ಶ್ಲೋಕ ಒಂಬತ್ತು. ಅನ್ಯೇ ಚ ಬಹವಃ ಶೂರ ಮದರ್ಥೇ ತ್ಯಕ್ತಜೀವಿತಾ ನಾನಾಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. ಒಂಬತ್ತು. ವಿವರಣೆ: ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಇತರ ವೀರ ಯೋಧರ ಬಗ್ಗೆ ದ್ರೋಣಾಚಾರ್ಯರಿಗೆ ತಿಳಿಸುತ್ತಿದ್ದಾನೆ. ನನಗಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಿರುವ ಅನೇಕ ಶೂರ ಯೋಧರು ನಮ್ಮಲ್ಲಿದ್ದಾರೆ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ. ಅವರೆಲ್ಲರೂ ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಯುದ್ಧ ಕಲೆಯಲ್ಲಿ ಪರಿಣಿತರು ಎಂದು ದುರ್ಯೋಧನನು ಒತ್ತಿ ಹೇಳುತ್ತಿದ್ದಾನೆ. ಇಲ್ಲಿ ದುರ್ಯೋಧನನು ತನ್ನ ಸೈನ್ಯದ ಬದ್ಧತೆ ಮತ್ತು ಸಾಮರ್ಥ್ಯವನ್ನು ಎತ್ತಿ ತೋರಿಸುತ್ತಿದ್ದಾನೆ. ದ್ರೋಣಾಚಾರ್ಯರಿಗೆ ಆತ್ಮವಿಶ್ವಾಸವನ್ನು ತುಂಬಲು ಪ್ರಯತ್ನಿಸುತ್ತಿದ್ದಾನೆ. ತನ್ನ ಸೇನೆಯಲ್ಲಿರುವ ಯೋಧರ ನಿಷ್ಠೆಯನ್ನು ತೋರಿಸುವ ಮೂಲಕ ದುರ್ಯೋಧನನು ದ್ರೋಣಾಚಾರ್ಯರು ತಮ್ಮ ಸೇನೆಯನ್ನು ಸಂಪೂರ್ಣವಾಗಿ ನಂಬುವಂತೆ ಮಾಡುತ್ತಿದ್ದಾನೆ. ಸಾರಾಂಶ: ಈ ಶ್ಲೋಕವು ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಇತರ ವೀರಯೋಧರ ಬಗ್ಗೆ ದ್ರೋಣಾಚಾರ್ಯರಿಗೆ ತಿಳಿಸುತ್ತಿರುವುದನ್ನು ತೋರಿಸುತ್ತದೆ. ಇದು ದುರ್ಯೋಧನನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ತನ್ನ ಸೇನೆಯನ್ನು ಬಲಪಡಿಸುವ ಅವನ ಪ್ರಯತ್ನವನ್ನು ತೋರಿಸುತ್ತದೆ. ಇದು ಯುದ್ಧದಲ್ಲಿ ಕೌರವ ಸೇನೆಯಲ್ಲಿರುವ ಇತರ ಯೋಧರ ನಿಷ್ಠೆಯನ್ನು ತೋರಿಸುತ್ತದೆ. ಶ್ಲೋಕ ಹತ್ತು. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಹತ್ತು. ವಿವರಣೆ: ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಮತ್ತು ಪಾಂಡವರ ಸೈನ್ಯದ ಬಲವನ್ನು ಹೋಲಿಕೆ ಮಾಡುತ್ತಿದ್ದಾನೆ. ನಮ್ಮ ಸೇನೆಯ ಬಲವು ಅಪರಿಮಿತವಾಗಿದೆ ಮತ್ತು ಭೀಷ್ಮ ಪಿತಾಮಹರಿಂದ ರಕ್ಷಿಸಲ್ಪಟ್ಟಿದೆ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ. ಆದರೆ ಭೀಮನಿಂದ ರಕ್ಷಿಸಲ್ಪಟ್ಟ ಪಾಂಡವರ ಸೇನೆಯು ಸೀಮಿತವಾಗಿದೆ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ.
ಇಲ್ಲಿ ದುರ್ಯೋಧನನು ತನ್ನ ಸೈನ್ಯವು ಭೀಷ್ಮ ಪಿತಾಮಹರಂತಹ ಮಹಾನ್ ಯೋಧರಿಂದ ರಕ್ಷಿಸಲ್ಪಟ್ಟಿರುವುದರಿಂದ ಹೆಚ್ಚು ಬಲಶಾಲಿಯಾಗಿದೆ ಎಂದು ಹೇಳುತ್ತಿದ್ದಾನೆ. ಪಾಂಡವರ ಸೈನ್ಯವು ಭೀಮನಿಂದ ರಕ್ಷಿಸಲ್ಪಟ್ಟಿದ್ದರೂ ಅದು ತನ್ನ ಸೈನ್ಯದಷ್ಟು ಬಲಶಾಲಿಯಾಗಿಲ್ಲ ಎಂದು ದುರ್ಯೋಧನನು ಭಾವಿಸುತ್ತಿದ್ದಾನೆ. ಇದರಿಂದ ದುರ್ಯೋಧನನಿಗೆ ತನ್ನ ಸೈನ್ಯದ ಬಗ್ಗೆ ಇರುವ ಅತಿಯಾದ ಆತ್ಮವಿಶ್ವಾಸ ಎಷ್ಟಿತ್ತು ಎಂದು ತಿಳಿಯುತ್ತದೆ. ಸಾರಾಂಶ: ಈ ಶ್ಲೋಕವು ದುರ್ಯೋಧನನು ತನ್ನ ಮತ್ತು ಪಾಂಡವರ ಸೈನ್ಯದ ಬಲವನ್ನು ಹೋಲಿಕೆ ಮಾಡುತ್ತಿರುವುದನ್ನು ತೋರಿಸುತ್ತದೆ. ಇದು ದುರ್ಯೋಧನನ ಅತಿಯಾದ ಆತ್ಮವಿಶ್ವಾಸವನ್ನು ತೋರಿಸುತ್ತದೆ. ಇದು ಯುದ್ಧದಲ್ಲಿ ಕೌರವ ಸೇನೆ ಮತ್ತು ಪಾಂಡವರ ಸೇನೆಗಳ ಬಲದ ಹೋಲಿಕೆಯನ್ನು ನೀಡುತ್ತದೆ. ಶ್ಲೋಕ ಹನ್ನೊಂದು. ಅಯನೇಷು ಚ ಸರ್ವೇಷು ಯಥಾಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಾಂತು ಭವಂತಃ ಸರ್ವ ಏವ ಹಿ. ಹನ್ನೊಂದು. ವಿವರಣೆ: ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಪ್ರಮುಖ ಯೋಧರಿಗೆ ಭೀಷ್ಮ ಪಿತಾಮಹರನ್ನು ರಕ್ಷಿಸುವಂತೆ ಸೂಚಿಸುತ್ತಿದ್ದಾನೆ. ನೀವೆಲ್ಲರೂ ನಿಮ್ಮ ನಿಮ್ಮ ಸ್ಥಾನಗಳಲ್ಲಿ ನಿಂತು ಭೀಷ್ಮ ಪಿತಾಮಹರನ್ನು ರಕ್ಷಿಸಿ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ. ಇಲ್ಲಿ ದುರ್ಯೋಧನನು ಭೀಷ್ಮ ಪಿತಾಮಹರನ್ನು ತನ್ನ ಸೈನ್ಯದ ಪ್ರಮುಖ ರಕ್ಷಕರನ್ನಾಗಿ ಪರಿಗಣಿಸುತ್ತಿದ್ದಾನೆ. ಭೀಷ್ಮ ಪಿತಾಮಹರು ಯುದ್ಧದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ ಎಂದು ದುರ್ಯೋಧನನು ನಂಬುತ್ತಿದ್ದಾನೆ. ಆದ್ದರಿಂದ ಭೀಷ್ಮ ಪಿತಾಮಹರನ್ನು ರಕ್ಷಿಸುವುದು ತನ್ನ ಸೈನ್ಯದ ಪ್ರಮುಖ ಕರ್ತವ್ಯ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ. ಇದರಿಂದ ದುರ್ಯೋಧನನಿಗೆ ಭೀಷ್ಮ ಪಿತಾಮಹರ ಮೇಲೆ ಇರುವ ನಂಬಿಕೆ ಎಷ್ಟಿತ್ತು ಎಂದು ತಿಳಿಯುತ್ತದೆ. ಸಾರಾಂಶ: ಈ ಶ್ಲೋಕವು ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಪ್ರಮುಖ ಯೋಧರಿಗೆ ಭೀಷ್ಮ ಪಿತಾಮಹರನ್ನು ರಕ್ಷಿಸುವಂತೆ ಸೂಚಿಸುತ್ತಿರುವುದನ್ನು ತೋರಿಸುತ್ತದೆ. ಇದು ದುರ್ಯೋಧನನ ಯುದ್ಧತಂತ್ರವನ್ನು ತೋರಿಸುತ್ತದೆ. ಇದು ಯುದ್ಧದಲ್ಲಿ ಭೀಷ್ಮ ಪಿತಾಮಹರ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಶ್ಲೋಕ ಹನ್ನೆರಡು. ತಸ್ಯ ಸಂಜನಯನ್ಹರ್ಷಂ ಕುರುವೃದ್ಧ ಪಿತಾಮಹ ಸಿಂಹನಾದಂ ವಿನದ್ಯೋಚ್ಚೈ ಶಂಖಂ ದಧ್ಮೌ ಪ್ರತಾಪವಾನ್. ಹನ್ನೆರಡು. ವಿವರಣೆ: ಈ ಶ್ಲೋಕದಲ್ಲಿ ಭೀಷ್ಮ ಪಿತಾಮಹರು ದುರ್ಯೋಧನನಿಗೆ ಸಂತೋಷವನ್ನುಂಟು ಮಾಡಲು ಏನು ಮಾಡಿದರು ಎಂದು ಹೇಳಲಾಗಿದೆ. ಕುರುವಂಶದ ಹಿರಿಯರಾದ ಮತ್ತು ಶಕ್ತಿಶಾಲಿಯಾದ ಭೀಷ್ಮ ಪಿತಾಮಹರು ಸಿಂಹದಂತೆ ಗರ್ಜಿಸಿ ತಮ್ಮ ಶಂಖವನ್ನು ಜೋರಾಗಿ ಊದಿದರು.
ಹ್ಞೂ
ಇದು ದುರ್ಯೋಧನನಿಗೆ ಸಂತೋಷವನ್ನುಂಟು ಮಾಡಿತು ಮತ್ತು ಅವನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಭೀಷ್ಮ ಪಿತಾಮಹರು ಯುದ್ಧದ ಆರಂಭವನ್ನು ಘೋಷಿಸಲು ಮತ್ತು ತಮ್ಮ ಸೈನ್ಯವನ್ನು ಹುರಿದುಂಬಿಸಲು ಶಂಖವನ್ನು ಊದಿದರು.
ಯಾರು ಫೋನ್ ಮಾಡಿದ್ದು?
ಈ ಶ್ಲೋಕವು ಭೀಷ್ಮ ಪಿತಾಮಹರ ಶೌರ್ಯ ಮತ್ತು ದುರ್ಯೋಧನನಿಗೆ ಅವರು ನೀಡಿದ ಬೆಂಬಲವನ್ನು ತೋರಿಸುತ್ತದೆ.
ಅದಕ್ಕೆ ಕಾಯ್ತಾ ಇದ್ದೆ. ನಿನ್ನೆನೂ ಬಂದಿಲ್ಲ.
ಇದರಿಂದ ಭೀಷ್ಮ ಪಿತಾಮಹರು ದುರ್ಯೋಧನನಿಗೆ ಬೆಂಬಲವಾಗಿ ನಿಂತಿದ್ದು ಮತ್ತು ದುರ್ಯೋಧನನಿಗೆ ಅವರಿಗಿರುವ ಬೆಂಬಲದ ಬಗ್ಗೆ ಇದ್ದ ನಂಬಿಕೆ ಎಷ್ಟಿತ್ತು ಎಂದು ತಿಳಿಯುತ್ತದೆ.
ಹ್ಞೂ.
ಸಾರಾಂಶ: ಈ ಶ್ಲೋಕವು ಯುದ್ಧದ ಆರಂಭದಲ್ಲಿ ಭೀಷ್ಮ ಪಿತಾಮಹರು ಮಾಡಿದ ಕಾರ್ಯವನ್ನು ವಿವರಿಸುತ್ತದೆ.
ಏನೋ ಅಲ್ಲೇನೋ ಪ್ರಾಬ್ಲಮ್ ಆಗಿತ್ತಂತೆ. ಹ್ಞೂ.
ಇದು ಭೀಷ್ಮ ಪಿತಾಮಹರ ಶೌರ್ಯ ಮತ್ತು ದುರ್ಯೋಧನನಿಗೆ ಅವರು ನೀಡಿದ ಬೆಂಬಲವನ್ನು ತೋರಿಸುತ್ತದೆ. ಇದು ಯುದ್ಧದ ಆರಂಭದ ಉತ್ಸಾಹ ಮತ್ತು ಶಕ್ತಿಯನ್ನು ತೋರಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.